Siddaramaiah DCM DKShi secret meeting. CM Delhi tour ಬಳಿಕ ಸಂಪುಟ ಸರ್ಜರಿ ಪಕ್ಕಾ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರೈಸುತ್ತಿದೆ. cm siddaramaiah ಸರ್ಕಾರ ಆಡಳಿತಕ್ಕೆ ಜನಮನ್ನಣೆ ಏನೋ ಸಿಗ್ತಿದೆ. ಆದ್ರೆ siddaramaiah ಕ್ಯಾಬಿನೆಟ್ನಲ್ಲಿರೋ ಸಚಿವರ ಬಗ್ಗೆ ಹಲವಾರು ಬಾರಿ ಕಾಂಗ್ರೆಸ್ ಕಾರ್ಯಕರ್ತರೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ವತಃ ಶಾಸಕರೇ ಅಸಮಾಧಾನ ಹೊರಹಾಕಿದ್ದಾರೆ. ಅಲ್ಲದೆ ಸಚಿವರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಗೂ ಪತ್ರ ಬರೆದಿದ್ರು. ಹೀಗಾಗಿ ಡಿಸಿಎಂ ಡಿಕೆಶಿ ಕೂಡ ಸಚಿವ ಸಂಪುಟ ಪುನರ್ ರಚನೆಗೆ ಮನಸ್ಸು ಮಾಡಿದ್ದಾರೆ. ದೆಹಲಿ ಭೇಟಿಯ ವೇಳೆ ನೂತನ ಸಚಿವರ ಪಟ್ಟಿ ಹಿಡಿದು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ ಎನ್ನಲಾಗಿದೆ. ಇದರ ನಡುವೆ cm siddaramaiah ಅವರನ್ನ ಯುಗಾದಿ ಹಬ್ಬದ ಶುಭಾಶಯ ಕೋರುವ ನೆಪದಲ್ಲಿ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಸಚಿವ ಸಂಪುಟದಲ್ಲಿರೋ ಸಚಿವರ ಕಾರ್ಯದ ಬಗ್ಗೆ ಆರೋಪಗಳು ಪದೇ ಪದೇ ಕೇಳಿ ಬರುತ್ತಲೇ ಇದೆ. ಹೀಗಾಗಿ ಹೈಕಮಾಂಡ್ ಕೂಡ ಇದನ್ನ ಗಂಭೀರವಾಗಿಯೇ ತೆಗೆದುಕೊಂಡಿದೆ. ಈಗಾಗಲೇ ಸಚಿವರ ಮೌಲ್ಯಮಾಪನ ನಡೆಸಿದ್ದು ರಿಪೋರ್ಟ್ ಕಾರ್ಡ್ ವರಿಷ್ಠರ ಕೈ ಸೇರಿದೆ. ಕೆಲವು ಸಚಿವರಿಗೆ ಕೋಕ್ ಕೊಟ್ಟು ಹಿರಿಯರು ಸೇರಿ ಆಕ್ಟಿವ್ ನಾಯಕರಿಗೆ ಸಚಿವ ಸ್ಥಾನದ ಪಟ್ಟ ಕಟ್ಟಬೇಕು ಅಂತ ಡಿಕೆಶಿ ತೆರೆಮರೆಯಲ್ಲಿ ಕಸರತ್ತು ನಡೆಸುತ್ತಿದ್ದಾರೆ. ಅದರಲ್ಲೂ ಹಳೆ ಮೈಸೂರು ಭಾಗದ ಶಾಸಕರನ್ನ ಸಚಿವ ಸಂಪುಟಕ್ಕೆ ಸೇರಿಸಲೇಬೇಕು ಅಂತ ಡಿಸಿಎಂ ಡಿಕೆಶಿ ಜಟಾಪಟಿ ನಡೆಸಿದ್ದಾರೆ. ಆದ್ರೆ cm siddaramaiah ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಸಚಿವ ಸಂಪುಟ ಪುನರ್ ರಚನೆ ಬೇಡವೇ ಬೇಡ ಅಂತಿದ್ದಾರೆ. ಆದ್ರೆ ಬುಧವಾರ ದೆಹಲಿಗೆ ತೆರಳ್ತಿರೋ ಸಿಎಂ siddaramaiahಗೆ ಹೈಕಮಾಂಡ್ ನಾಯಕರು ಏನು ಸಂದೇಶ ನೀಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಸದ್ಯ ಸಚಿವ ಸಂಪುಟದಲ್ಲಿರೋ ಸಚಿವರು cm siddaramaiah ಆಪ್ತರು. cm siddaramaiah ಬೆನ್ನಿಗೆ ನಿಂತಿರೋ ಸಚಿವರಿಗೆ ಕೋಕ್ ಕೊಟ್ರೆ ಸಿಎಂ ಪಟ್ಟದ ಕನಸು ನನಸಾಗಬಹುದು ಅನ್ನೋ ಲೆಕ್ಕಾಚಾರ ಡಿಕೆಶಿಯದ್ದು. ದೆಹಲಿ ನಾಯಕರ ಭೇಟಿ ಬಳಿಕ ಸಚಿವ ಸಂಪುಟದ ಪುನರ್ ರಚನೆಗೆ ಸಿಎಂ ಭೇಟಿಯಾಗಿ ಡಿಸಿಎಂ ಡಿಕೆಶಿ ಚರ್ಚೆ ನಡೆಸಿದ್ದಾರೆ. ಕ್ಯಾಬಿನೆಟ್ ರೀಶಫಲ್ಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುತ್ತಾ ಇಲ್ಲ ಸಿಎಂ ಮಾತಿಗೆ ಓಕೆ ಅನ್ನುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Durgesh Nayak, political bureau, guarantee news.